ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಯಾವ ವಿಷಯದಿಂದ ಬಿಡುಗಡೆಗಾಗಿ ಪ್ರಾರ್ಥಿಸಿದ್ದಾರೋ ಆ ವಿಷಯ ಇವರನ್ನು ಬಿಟ್ಟು ಹೋಗಲಿ, ಆ ದುರಾತ್ಮವನ್ನು ಬಿಟ್ಟು ಹೋಗಲಿ. Right now the name of Jesus, ಯೇಸು ನಾಮದಲ್ಲಿ. 2 ಕೊರಿಂಥ 3:17, ಎಲ್ಲಿ ದೇವರಾತ್ಮನಿದ್ದಾನೋ ಅಲ್ಲಿ ಬಿಡುಗಡೆ. Out in the name of Jesus. Out. Out. ಬಿಟ್ಟು ಬಿಡು. Name of Jesus. ಬಿಡು. Out. Out in the name of Jesus. Out. Come out. Come out. ಬಿಟ್ಟು. ಏಯ್, ಬಿಟ್ಟೋಗು. ಬಿಡು. ಬಿಡು. ಬಿಟ್ಟೋಗು ಶರೀರವನ್ನು. ಬಿಟ್ಟೋಗು. ಯೇಸು ನಾಮದಲ್ಲಿ ಬಿಟ್ಟೋಗು, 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 ಬಿಟ್ಟೋಗು. ಎದುರಿಗೆ ಬಾ. ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾ ಇದ್ದೇನೆ. ಫ್ರೀ ಆಗಿ ಸಹೋದರ, ಫ್ರೀ ಆಗಲಿ ಸಹೋದರ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈಗ ಹೇಗಾಯ್ತು ನಿಮಗೆ? ಹೇಗಿತ್ತು ಬರುವಾಗ? ಹೇಗೆ ಆಗ್ತಿತ್ತು?
ನಾನು ಅರ್ಧ ಮನಸ್ಸಲ್ಲಿ ಉಂಟು.
ಅರ್ಧ ಮನಸ್ಸಲ್ಲಿ. ಈಗ ಹೇಗಾಯ್ತು? ಫ್ರೀಡಮ್ ಫ್ರೀ ಆಯ್ತಾ? Praise God.
ದೇವರ ಸ್ತೋತ್ರ.
ಯೇಸುವೆ, ನಿನಗೆ ಸ್ತೋತ್ರ.
ಯೇಸುವೆ, ನಿನಗೆ ಸ್ತೋತ್ರ.
ನನಗೆ ಕೊಟ್ಟಂತ, ನನಗೆ ಕೊಟ್ಟಂತ ಬಿಡುಗಡೆಗಾಗಿ ಸ್ತೋತ್ರ.
ನಿನಗೆ ನನಗೆ ಕೊಟ್ಟಂತ ಬಿಡುಗಡೆಗೋಸ್ಕರ ಸ್ತೋತ್ರ.
Thank you Jesus.
Thank you Jesus.